ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರದ ಬಗ್ಗೆ ಬಿಗ್ ಅಪ್ಡೇಟ್ CM ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಸೊ ನಿಮ್ಮ ಖಾತೆಗಳಿಗೆ ಸುಮಾರು 35,500 ತನಕ ಇಲ್ಲಿ ನಿಮಗೆ ಹೆಕ್ಟರ್ಗೆ, ಬರೀ ಒಂದು ಹೆಕ್ಟರ್ಗೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಇನ್ನು 2 ಹೆಕ್ಟರ್ ಇದ್ದರೆ 71,000 ದುಡ್ಡು ನಿಮ್ಮ ಖಾತೆಗಳಿಗೆ ಜಮಾ ಆಗುವಂಥದ್ದು. ಸೊ ಹಾಗಾದರೆ ಬನ್ನಿ, ನಿಮ್ಮ ಒಂದು ಬೆಳೆಗಳಲ್ಲಿ ಅಥವಾ ಹೊಲ ಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿಲ್ಲ ಅಂದರೆ ಸರ್ಕಾರದ ಗಮನಕ್ಕೆ ತರೋದು ಹೇಗೆ, ಈ ಒಂದು ಲಿಸ್ಟನ್ನು ಚೆಕ್ ಮಾಡೋದು ಹೇಗೆ? ಅದೇ ರೀತಿಯಾಗಿ PM Kisan ದುಡ್ಡು ಕೂಡ ಜಮಾ ಆಗ್ತಾ ಇದೆ, 21ನೇ ಕಂತಿನ ಹಣ. ಸೊ ಹಾಗಾದರೆ 21ನೇ ಕಂತಿನ ಹಣ PM ಕಿಸಾನು ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ? ಸೊ ಇದಲ್ಲದೆ ಇನ್ನು ನಿಮ್ಮ ಖಾತೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ಇನ್ಸೂರೆನ್ಸ್ ಮಾಡಿಸಿದವರಿಗೆ ಅಷ್ಟೇ ಬರುತ್ತಾ ಅಥವಾ ಉಳಿದಂಥವ್ರಿಗೆ ಬರೋದಿಲ್ವಾ? ನಮ್ಮಲ್ಲಿ ಬೆಳೆ ಹಾನಿ ಆಗಿದೆ, ಇನ್ಸೂರೆನ್ಸ್ ಮಾಡಿಸಿಲ್ಲ, ಹಾಗಾದರೆ ದುಡ್ಡು ಬರೋದಿಲ್ಲ? ಖಂಡಿತವಾಗ್ಲೂ ಬರುತ್ತೆ, ಇದು CM ಅವರ ಘೋಷಣೆ. ಸೊ ಹಾಗಾದರೆ ಅದರ ಬಗ್ಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಪ್ರತಿಯೊಂದು ಮಾಹಿತಿ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿಬಿಡುತ್ತೆ. ಸೊ ಸ್ನೇಹಿತರೆ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ಗಳನ್ನು ತರ್ತಾ ಇರ್ತೀವಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಬಿಡುಗಡೆ ಆಗ್ತಾ ಇದ್ದು, ಈಗಾಗಲೇ ಕೇಂದ್ರ ಸರ್ಕಾರದ ಒಂದು ಕಡೆ ಬಿಡುಗಡೆ ಆಗಿ ಕ್ಲಿಯರ್ ಆಗಿದೆ. ಆದರೆ ಒಂದು ಸ್ವಲ್ಪ ಅದರ ಬಗ್ಗೆ ಕ್ಲೂ ಕೊಟ್ಬಿಡ್ತೀನಿ ನಿಮಗೆ. ಅಲ್ಲಿ PM Kisan ಯೋಜನೆಯಲ್ಲಿ ನೀವು ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದಿರಿ ಇದೆಲ್ಲವೂ ಅಲ್ಲ, ಫಸಲ್ ಬಿಮಾ ಯೋಜನೆಯಲ್ಲಿ ಏನಾದರೂ ನೀವು ಫಲಾನುಭವಿಗಳಿದ್ದರೆ ಖಂಡಿತವಾಗಲೂ ನಿಮಗೆ ದುಡ್ಡು ಬಂದಿರುತ್ತೆ. ಸೊ ಈಗಾಗಲೇ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಕೂಡ ದುಡ್ಡು ಬಂದು ಕ್ಲಿಯರ್ ಆಗಿದೆ. ಸುಮಾರು 1,449 ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿತ್ತು. ಅದು ಕಲಬುರಗಿಯಲ್ಲಿ 656 ಕೋಟಿಯಷ್ಟು ಒಂದೇ ಜಿಲ್ಲೆಗೆ ಬಿಡುಗಡೆ ಆಗಿತ್ತು. ಯಾಕಂದರೆ ಅಲ್ಲಿ ಅತಿ ಹೆಚ್ಚಿನ ರೈತರಿದ್ದಾರೆ. ಇನ್ನು ಅದನ್ನು ಬಿಟ್ಟು ಗದಗಕ್ಕೂ ಕೂಡ 252 ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿತ್ತು. ಹೀಗೆ ಆಯಾ ಜಿಲ್ಲೆಗಳಲ್ಲಿ ಎಷ್ಟು ಹೆಚ್ಚಿನ ರೈತರಿರ್ತಾರೋ ಅದರ ಆಧಾರದ ಮೇಲೆ ದುಡ್ಡು ಬಿಡುಗಡೆ ಆಗಿತ್ತು. 1,449 ಕೋಟಿ ಬರೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ರೈತರಿಗೋಸ್ಕರ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿತ್ತು. ಸೊ ಅದರಲ್ಲಿ ಆಯಾ ಜಿಲ್ಲೆಗಳಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ರೈತರ ಆಧಾರದ ಮೇಲೆ ದುಡ್ಡನ್ನು ಜಮಾ ಮಾಡಲಾಗಿತ್ತು. ಅಲ್ಲಿ ಕೂಡ ಹೆಕ್ಟರ್ಗೆ ಅಥವಾ ಈ ಬೆಳೆಗಳ ಆಧಾರದ ಮೇಲೆ, ಮುಖ್ಯವಾಗಿ ಹೆಕ್ಟರ್ ಅಲ್ಲ, ಬೆಳೆಗಳ ಆಧಾರದ ಮೇಲೆ, ಈಗ ಸೋಯಾಬೀನ್ ಆಗಿರಲಿ, ತೊಗರಿ ಆಗಿರಲಿ, ಬೆಳೆ ಕಾಳುಗಳನ್ನಾಗಿರಲಿ, ಈ ರೀತಿ ಬೆಳೆಗಳನ್ನು ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡನ್ನು ಜಮಾ ಮಾಡಲಾಗಿತ್ತು. ಯಾವುದು ಹೆಚ್ಚಿನ ಫಲವತ್ತತೆ, ಯಾವುದು ಹೆಚ್ಚಿನ ಬೆಲೆ ಬಾಳುವಂತಹ ಈ ಒಂದು ಬೆಳೆಗಳಿರ್ತಾವೋ ಅಂತಹ ಬೆಳೆಗಳಿಗೆ ಹೆಚ್ಚಿನ ದುಡ್ಡನ್ನು ಕೊಡಲಾಗಿತ್ತು. ಸೊ ಇದನ್ನು ಹೊರತುಪಡಿಸಿ ಈಗ ಈಗ ರಾಜ್ಯ ಸರ್ಕಾರದ ಬಗ್ಗೆ ನಾವು ತನಿಖೆ ಮಾಡಬೇಕಾಗಿದೆ. ಹೌದು, ಈಗ ಕೇಂದ್ರ ಸರ್ಕಾರದಿಂದ ಒಂದು ಕಡೆ ಜಮಾ ಆಗಿದೆ, ಅದು ಒಂದು ಬಿಟ್ಬಿಡೋಣ. ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರದಿಂದನೂ ಕೂಡ ಏನಾದರೂ ಬೆಳೆ ಹಾನಿ ಪರಿಹಾರ ಸಿಗತ್ತಾ ಅಂತ ರೈತರು ಕಾಯ್ತಾನೆ ಇದ್ದಾರೆ. ಯಾಕಂದ್ರೆ ಬರೀ ಗ್ಯಾರಂಟಿ ಯೋಜನೆಗಳಲ್ಲಿನೇ ದುಡ್ಡು ಹಾಕೋದಾಯ್ತಪ್ಪ, ಈಗ ರೈತರ ಬಗ್ಗೆ ಯಾರು ವಿಚಾರ ಮಾಡ್ತಾರೆ? ಈಗ ಕಬ್ಬಿನ ಬೆಲೆ ಕೂಡ ಏರಿಕೆ ಮಾಡಿ ಅಂತ ಪ್ರತಿಭಟನೆ ಮಾಡಿ ಮಾಡಿ ಕೊನೆ ಪಕ್ಷ ಸರ್ಕಾರ ಈಗ ಹೆಚ್ಚಳ ಮಾಡಿದೆ. ಅದಕ್ಕೂ ಕೂಡ ಧರಣಿ ನಿಂತ ಮೇಲೆ ಹೆಚ್ಚಳ ಮಾಡಿದೆ. ಮೊದಲೇ ಹೆಚ್ಚಳ ಮಾಡಿದ್ರು ಈಗ ಸಾರ್ವಜನಿಕರಿಗೂ ಕೂಡ ಅಷ್ಟೊಂದು ಕಷ್ಟವಾಗ್ತಿರ್ಲಿಲ್ಲ, ರೈತರು ಕೂಡ ತಮ್ಮ ಕೆಲಸಗಳನ್ನ ಬಿಟ್ಕೊಂಡು ಇಲ್ಲಿ ಬೀದಿಯಲ್ಲಿ ಕುಂಡ್ರಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇಂತಹ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ಬರ್ತಾ ಇರಲಿಲ್ಲ. ಹಾಗಾಗಿ ಇದರ ಬಗ್ಗೆ ರೈತರು ಕೂಡ ಒಂದಿಷ್ಟು ಅವಹೇಳಿಕೆಗಳನ್ನ ಮಾತನಾಡ್ತಾ ಇದ್ದಾರೆ. ಸೊ ಅದು ಒಂದು ಕಡೆ ನಿಜಾನೂ ಕೂಡ ಅನ್ಸುತ್ತೆ. ಯಾಕಂದ್ರೆ ರೈತರಿಗೆ ಏನು ಕೊಡಬೇಕಾಗಿತ್ತು ಅದನ್ನು ಆದಷ್ಟು ಬೇಗ ಸರ್ಕಾರ ವಿಚಾರ ಮಾಡಿ ಅದರ ಬಗ್ಗೆ ತನಿಖೆ ಮಾಡಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮೊದಲೇ ಕೊಡಬೇಕಾಗಿತ್ತು. ಅದರಲ್ಲಿ ಕೂಡ ತಡ ಮಾಡಿದೆ. ಆದರೆ ಇಲ್ಲಾದರೂ ಈಗ ತಡ ಮಾಡ್ತಾರಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನು ಕಾಯ್ದು ನೋಡಬೇಕಾಗಿದೆ. ಆದಷ್ಟು ಬೇಗ ಈ ಬೆಳೆ ಹಾನಿ ಪರಿಹಾರ ರೈತರ ಖಾತೆಗಳಿಗೆ ಜಮೆ ಮಾಡಬೇಕಾಗಿದೆ. ಇದನ್ನು ಸ್ವತಃ CM ಅವರೇ ಈಗ ನ್ಯೂಸ್ನಲ್ಲಿ ನೀವು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರ್ಬೋದು, ಒಬ್ಬೊಬ್ರು ನೋಡ್ತಾ ಇರಲಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ಬಿಡಿಸಿ ಹೇಳ್ತೀನಿ. ಈಗ CM ಅವರೇ ಸ್ವತಃ ಕುಂತ್ಕೊಂಡು ಹೇಳ್ತಾರೆ ಮಾಧ್ಯಮದಲ್ಲಿ. ಸೊ ಇದಕ್ಕೋಸ್ಕರನೇ ಒಂದು ಪ್ರೆಸ್ ಮೀಟ್ ನಡೆದಿರುತ್ತೆ, ಬೆಳೆ ಹಾನಿ ಪರಿಹಾರದಗೋಸ್ಕರನೇ. ಸೊ ಮೊದಲು ಕೇಳ್ತಾರೆ, ಸಾಲ ಮನ್ನಾ ಏನಾದರೂ ಮಾಡ್ತೀರಾ ಅಂತ. ಇಲ್ಲ, ಸಾಲ ಮನ್ನಾ ಏನಿಲ್ಲ. ಕೇಂದ್ರ ಸರ್ಕಾರವು ಕೂಡ ಇದರ ಬಗ್ಗೆ ಹೇಳಿದೆ, ಸಾಲ ಮನ್ನಾ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಇದರ ಬಗ್ಗೆ ಸಾಕಷ್ಟು ಬೇರೆ ಬೇರೆ ಸ್ಕೀಮ್ಸ್ಗಳಿದಾವೆ. PM Kisan ಆಗಿರಲಿ, ಈಗಾಗಲೇ ಬರ ಬಿದ್ದರೂ ಬರ ಪರಿಹಾರ ಕೂಡ ಕೊಡ್ತಾರೆ. ಬೆಳೆ ಹಾನಿ ಆದರೆ ಹೆಚ್ಚಿನ ಮಳೆ ಆಗಿ ಬೆಳೆ ಹಾನಿ ಪರಿಹಾರ ಕೂಡ ಕೊಡ್ತಾರೆ. ಇಂಥದ್ದು ಫಸಲ್ ಬಿಮಾ ಯೋಜನೆಯಲ್ಲಿ ದುಡ್ಡು ಕೂಡ ಕೊಡ್ತಾ ಇರ್ತಾರೆ. ಇಂತಹ ಎಲ್ಲ ಯೋಜನೆಗಳಿದಾವೆ, ಅದರಲ್ಲಿ ನಾವು ದುಡ್ಡನ್ನು ಕೊಡ್ತೀವಿ. ಇನ್ನು ಸಾಲ ಮನ್ನಾ ಏನು ಕೊಡೋದಿಲ್ಲ ಅಂತ ಕೇಂದ್ರ ಸರ್ಕಾರವು ಹೇಳಿತ್ತು. ಅದೇ ಪ್ರಕಾರ ರಾಜ್ಯ ಸರ್ಕಾರವು ಕೂಡ ಸಾಲ ಮನ್ನಾ ಏನಿಲ್ಲ, ಆದರೆ ರೈತರಿಗೆ ಬೆಳೆ ಹಾನಿ ಪರಿಹಾರ ಕೊಡುವಂತಹ ಕೆಲಸ ನಾವು ಮಾಡ್ತೀವಿ. ಈಗ ಒಂದು ಹೆಕ್ಟರ್ಗೆ 35,500 ರೂಪಾಯಿವರೆಗೂ ಕೂಡ ಸಿಗ್ತಾ ಇದೆ ಅಂದರೆ ಇದೇನು ಕಡಿಮೆ ಅಲ್ಲ, ತಲೆ ಕೆಡಿಸ್ಕೊಳ್ಬೇಡಿ. ಸೊ ಹಾಗಾದರೆ ಈಗ ನೀವು ಇದೇ ಬೆಳೆಯನ್ನು ಬೆಳೆದಿರ್ಬೇಕಂತೇನಿಲ್ಲ, ಒಟ್ಟಾರೆಯಾಗಿ ನಿಮ್ಮ ಒಂದು ಜಮೀನು ನೀರಾವರಿ ಆಗಿದ್ರೆ, ಖುಷ್ಕಿ ಜಮೀನಾಗಿದ್ರೆ 25,500 ರೂಪಾಯಿ ಅದರಲ್ಲಿ ಡಿವೈಡ್ ಆಗುತ್ತೆ. 17,000 ಒಂದು ಕಡೆ ಬಂದರೆ ಹೆಕ್ಟರ್ಗೆ, ಅದರ ಜೊತೆಗೆ ಪ್ಲಸ್ಸು 8,500 ರೂಪಾಯಿ ಖುಷ್ಕಿ ಜಮೀನಿಗೆ. ಟೋಟಲ್ಲು ನೀರಾವರಿ ಜಮೀನು ಇದ್ದರೆ ನಿಮಗೆ 25,500 ರೂಪಾಯಿ ದುಡ್ಡು ಜಮಾ ಆಗುವಂಥದ್ದು. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಅದಕ್ಕಿಂತ ಹೆಚ್ಚಿನ ನೀರಾವರಿ ಭೂಮಿ ಆಗಿದ್ರೆ ಹೆಚ್ಚಿನ ಬೆಳೆಗಳನ್ನು, ಅಂದರೆ ಆಗ ಒಂದು ಹೆಚ್ಚಿನ ದುಡ್ಡನ್ನು, ಬೆಲೆ ಬಾಳುವನ್ನು, ಅಂದರೆ ಈಗ ಹೆಚ್ಚಿನ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ನೀವು ಆ ಬೆಳೆಗಳಿಗೆ, ಅಂತಹ ಬೆಳೆಗಳಿಗೆ ಈಗ ಹೆಚ್ಚಿನ ದುಡ್ಡನ್ನು ಕೊಡುವಂತಹ ಕೆಲಸ ಕೇಂದ್ರ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸೊ ಅದರಲ್ಲಿ ಈಗ ಮನೆಗಳು ಕೂಡ ಬಿದ್ದು ಹೋದಂಥವರಿಗೆ ಅದಕ್ಕೆ 23 ಕೋಟಿ 12 ಲಕ್ಷದಷ್ಟು ದುಡ್ಡನ್ನು ಬಿಡುಗಡೆ ಮಾಡಿದ್ದೇವೆ ಅಂತ CM ಅವರೇ ಘೋಷಣೆ ಮಾಡಿದ್ದಾರೆ. ಸೊ ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು CM ಅವರ ಮಾತನ್ನು ಕೂಡ ಅವ್ರೇನು ಹೇಳಿದಾರೋ ಅದೇ ಕ್ಲಿಪ್ಪನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ.
ಸೊ ಅದನ್ನು ರಿಪೀಟ್ ಮಾಡೋದು ಬೇಡ, ಒಟ್ಟಾರೆಯಾಗಿ ತಿಳಿಸ್ತಾ ಇದ್ದೀನಿ. ಸೊ ನಂಬಿಕೆ ಇದ್ದರೆ ತಿಳ್ಕೊಳ್ಳಿ. ಇನ್ನು ಬಟ್ಟೆ ಮತ್ತು ಮನೆಗಳಲ್ಲಿರ್ತಕ್ಕಂತಹ ಗೃಹ ವಸ್ತುಗಳು ಕೂಡ ಕೊಚ್ಚಿಕೊಂಡು ಹೋಗೋದಾಗಿರಲಿ ಅಥವಾ ಡೆಸ್ಟ್ರಾಯ್ ಆಗೋದಾಗಿರಲಿ ಈ ರೀತಿ ಆಗಿರುತ್ತೆ. ಸೊ ಅಂಥದ್ದಕ್ಕೂ ಕೂಡ 2 ಕೋಟಿ 50 ಲಕ್ಷದಷ್ಟು ದುಡ್ಡನ್ನು ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಇನ್ನೂ ಹೆಚ್ಚಿನ ದುಡ್ಡು ಬೇಕಾದರೆ ಕೊಡೋಣ ಅಂತ CM ಅವ್ರು ಹೇಳಿದ್ದಾರೆ. ಇನ್ನು ಸ್ನೇಹಿತರ, ಇದರ ಬಗ್ಗೆ ಒಂದು ಕಡೆ ಆದರೆ, ಮನೆಗಳ ಬಗ್ಗೆ, ಬಟ್ಟೆ ವ್ಯವಸ್ಥೆಗಳ ಬಗ್ಗೆ ಒಂದು ಕಡೆ ಆದರೆ, ಇನ್ನು ಬೆಳೆ ಹಾನಿ ಪರಿಹಾರದ ಬಗ್ಗೆ ಹೇಳಿದ್ದೀನಿ ನಿಮಗೆ. ಹೆಕ್ಟರ್ಗೆ ಈಗ 35,000 ಹೈಯೆಸ್ಟ್ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ಕೂಡ ನಿಮಗೆ ದುಡ್ಡು ಜಮಾ ಆಗಬಹುದು. ಇನ್ನು ಇದಕ್ಕೋಸ್ಕರ ರೈತರ ಪಟ್ಟಿ ಅಂತ ಏನು ಬಿಡುಗಡೆ ಮಾಡಿಲ್ಲ. ಈಗ ಜಂಟಿ ಸರ್ವೆ ಅಂತೂ ಮಾಡಿದ್ದಾರೆ. ಈಗ ಹಿಂದೆನೇ ಮಾಡೋರಿದ್ರು, ಇಲ್ಲಿವರೆಗೂ ಕೂಡ ಯಾಕೆ ಬಂತಪ್ಪ ಅಂದರೆ, ಈಗ ಈ ಒಂದು ತಿಂಗಳನ್ನು ಹೊರತುಪಡಿಸಿ ಹಿಂದಿನ ತಿಂಗಳಲ್ಲಿ ಸ್ಟಾರ್ಟಿಂಗ್ನಲ್ಲಿ ಕೂಡ ಮಳೆ ಆಗಿತ್ತು. ಆ ಮಳೆ ಆಗುವಂತಹ ಸಂದರ್ಭದಲ್ಲಿ ಏನಾದರೂ ಜಂಟಿ ಸರ್ವೆ ಮಾಡಿದರೆ, ಈಗ ಯಾವ ಪ್ರದೇಶಗಳನ್ನು ಮುಗಿಸ್ಕೊಂಡು ಬಂದಿರ್ತಾರೋ ಆ ಪ್ರದೇಶದಲ್ಲಿ ಮಳೆ ಆಗಿರುತ್ತೆ, ಅಲ್ಲಿ ನೋಡ್ಕೊಂಡಿರ್ತಾರೆ, ಗೊತ್ತಾಗಿರುತ್ತೆ. ಅದನ್ನು ಹೊರತುಪಡಿಸಿ ಬೇರೆ ಒಂದು ಪ್ರದೇಶದಲ್ಲಿ ಕೂಡ ಮಳೆ ಹೆಚ್ಚಾಗಿ ಆಗ್ಬಿಟ್ರಪ್ಪ ಅಂದರೆ ಅಲ್ಲಿರ್ತಕ್ಕಂತಹ ಜಂಟಿ ಸರ್ವೆ ಯಾರು ಮಾಡೋರು? ಅದನ್ನು ಮುಗಿಸ್ಕೊಂಡು ಬಂದಿರ್ತಾರೆ, ವಾಪಸ್ ಮತ್ತೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅಲ್ಲಿ ಆಗಿದೆ ಎಲ್ವೋ ಕೂಡ ಗೊತ್ತಾಗೋದಿಲ್ಲ ಅಷ್ಟೊಂದು. ಹಾಗಾಗಿ ಒಂದು ಕಡೆಯಿಂದ ಜಂಟಿ ಸರ್ವೆ ಪ್ರಾರಂಭವಾದರೆ ಎಲ್ಲ ಕಡೆಯೂ ಕೂಡ ಕ್ಲಿಯರ್ ಮಾಡಿಬಿಡ್ತಾರೆ. ಹಾಗಾಗಿ ಈಗ ಮಳೆ ರಾಯನ ಆರ್ಭಟ ನಿಂತ ತಕ್ಷಣ ಜಂಟಿ ಸರ್ವೆ ಪ್ರಾರಂಭವಾಗಿ ಈಗ ಮುಕ್ತಾಯ ಕೂಡ ಆಗಿದೆ. ಸುಮಾರು 30,000ಕ್ಕಿಂತ ಹೆಚ್ಚಿನ ಹೆಕ್ಟರಷ್ಟು ಭೂಮಿಗಳು ಈ ಮಳೆಗಳಿಂದ ಹೆಚ್ಚಿನ ಮಳೆಯಿಂದಾಗಿ ನಾಶ ಆಗಿಬಿಟ್ಟಿದೆ. ಸುಮಾರು 4ರಿಂದ 5% ಹಿಂದಿನ ಒಂದು ವರ್ಷದಿಂದ ಈ ವರ್ಷದವರೆಗೆ ಕಂಪೇರ್ ಮಾಡಿದ್ರೆ 4ರಿಂದ 5% ಹೆಚ್ಚಿನ ಮಳೆ ಆಗಿದ್ದು, ಅನೇಕ ಕಡೆ ಬೆಳೆ ಹಾನಿ ಪರಿಹಾರ ಕೊಡಬೇಕಾಗಿದೆ. ಬೆಳೆಗಳು ಹಾನಿ ಆಗಿಬಿಟ್ಟಿದೆ. ಅದರಲ್ಲಿ ಸಣ್ಣ ಪುಟ್ಟ ರೈತರಂತೂ ಸಾಲಗಳನ್ನು ಮಾಡಿಕೊಂಡು ಈ ಬೆಳೆಗಳನ್ನು ಬೆಳೆದಿರ್ತಾರೆ. ಸೊ ಆ ಬೆಳೆಗಳಿಗೆ ಈಗ ಪರಿಹಾರವನ್ನು ಒದಗಿಸಿ ಕೊಡಬೇಕಂತ ಇಲ್ಲಿ ಸರ್ಕಾರ ಮುಂದಾಗಿದೆ. ಅದನ್ನು ಬರೀ ಹೇಳೋದಷ್ಟೇ ಅಲ್ಲ, ಕೊಡಬೇಕಾಗಿದೆ ಅಂತ ಈಗ ರೈತರು ಹೇಳ್ತಾ ಇದ್ದಾರೆ. ಯಾಕಂದರೆ ಈಗ ಕಬ್ಬಿನ ಬೆಲೆಯನ್ನೇ ಬರೀ ಇಷ್ಟು ಏರಿಕೆ ಮಾಡಲಿಕ್ಕಾಗಲಿಲ್ಲ ಇವರಿಗೆ, ಇನ್ನು ಇದನ್ನೇನು ಮಾಡ್ತಾರಪ್ಪ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಈಗ ನಿಮಗೆ ಬೆಳೆ ಹಾನಿ ಪರಿಹಾರವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಈಗ ನಾವು ಕೂಡ ಕಾಯ್ದು ನೋಡಬೇಕಾಗಿದೆ ಯಾವಾಗಿನಿಂದ ಈಗ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತಾರೆ. ಒಟ್ಟಾರೆಯಾಗಿ ಪ್ರಾರಂಭವಂತರೂ ಆಗಿದೆ. ಇನ್ನೇನು ಕೆಲವೊಂದಿಷ್ಟು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಬಂದು ಕ್ಲಿಯರ್ ಆಗತ್ತೆ.